ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸ ಸಂಚಿಕೆ 2. ಯಾವುದೇ ಒಂದು ಪ್ರದೇಶದ ಇತಿಹಾಸವು ಅಲ್ಲಿನ ಭೌಗೋಳಿಕ ಲಕ್ಷಣಗಳಿಂದ ಪ್ರಭಾವಿತವಾಗಿರುತ್ತೆ. ಇತಿಹಾಸ ಮತ್ತು ಭೂಗೋಳ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಯಾವುದೇ ಒಂದು ಪ್ರದೇಶದ ಸಂಸ್ಕೃತಿಯ ವಿಕಾಸಕ್ಕೆ ಆ ಪ್ರದೇಶದ ಪ್ರಾಕೃತಿಕ ಸ್ವರೂಪ, ಭೂಮಿ, ಜಲ, ಹವಾಗುಣ, ಖನಿಜಗಳು ಮತ್ತು ಅರಣ್ಯ ಸಂಪತ್ತು ಇವುಗಳೆಲ್ಲ ಮೂಲ ಕಾರಣವಾಗಿರುತ್ತೆ. ಪ್ರಾಚೀನ ಸಾಹಿತ್ಯ ಮತ್ತು ಶಾಸನಗಳಲ್ಲಿ ನಮ್ಮ ದೇಶವನ್ನ ಅನೇಕ ಹೆಸರುಗಳಿಂದ ಕರೆಯಲಾಗಿದೆ. ಪುರಾಣಗಳಲ್ಲಿ ನಮ್ಮ ದೇಶವನ್ನು ಭರತವರ್ಷ, ಭರತಖಂಡ ಎಂದು ಕರೆಯಲಾಗಿದೆ. ಮುಂದೆ ಇದನ್ನು ಸಂಕ್ಷಿಪ್ತಗೊಳಿಸಿ ಭಾರತ ಎಂದು ಸಂಬೋಧಿಸಲಾಯಿತು. ದುಷ್ಯಂತ ಮತ್ತು ಶಕುಂತಲೆಯ ಪುತ್ರನಾದ ಭರತ ಚಕ್ರವರ್ತಿಯು ಈ ಪ್ರದೇಶವನ್ನು ಆಳಿದರಿಂದ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿದೆ. ಭರತ ಚಕ್ರವರ್ತಿಯ ಪರಾಕ್ರಮ, ಜಡ ಭರತ ಋಷಿಯರ ಆಧ್ಯಾತ್ಮಿಕ ಜ್ಞಾನ, ಭರತ ಮಹರ್ಷಿ ಅವರ ಕಾಲಜ್ಞಾನ ಮತ್ತು ಭಾರತೀ ದೇವಿಯ ವೇದ ಜ್ಞಾನವನ್ನು ರೂಢಿಸಿಕೊಂಡು ಮೈದೊಳೆದು ಬೆಳೆದ ಮಹಾನ್ ರಾಷ್ಟ್ರವೇ ಭಾರತ. ಅಶೋಕನ ಶಾಸ್ತ್ರಗಳಲ್ಲಿ ಇದನ್ನು ಜಂಬೂದ್ವೀಪ ಎಂದು ಕರೆಯಲಾಯಿತು. ಭಾರತಕ್ಕೆ ಹಿಂದೂಸ್ತಾನ ಮತ್ತು ಇಂಡಿಯಾ ಅನ್ನುವ ಹೆಸರು ಬರಕ್ಕೆ ಮೂಲ ಕಾರಣ ಸಿಂಧೂ ನದಿ. ಸಿಂಧೂ ನದಿಯಿಂದನೇ ಭಾರತಕ್ಕೆ ಹಿಂದೂಸ್ತಾನ ಮತ್ತು ಇಂಡಿಯಾ ಅನ್ನುವ ಹೆಸರು ಬಂದಿದೆ. ಯಾವ ರೀತಿ ಆ ಹೆಸರುಗಳು ಬಂತು ಅಂದರೆ, ಪರ್ಷಿಯನ್ನರು ಸಿಂಧೂ ನದಿಯನ್ನು ಹಿಂದೂ ಎಂದು ಕರೆಯುತ್ತಿದ್ದರು. ಗ್ರೀಕರು ಸಿಂಧೂ ನದಿಯನ್ನು ಇಂಡಸ್ ಎಂದು ಕರೆಯುತ್ತಿದ್ದರು. ಹೀಗೆ ಪರ್ಷಿಯನ್ನರು ಭಾರತವನ್ನು ಹಿಂದೂಸ್ತಾನವೆಂದು, ಗ್ರೀಕರು ಭಾರತವನ್ನು ಇಂಡಿಯಾ ಎಂದು ಕರೆದರು. ಈ ಮೂಲಕ ಭಾರತಕ್ಕೆ ಹಿಂದೂಸ್ತಾನ ಮತ್ತು ಇಂಡಿಯಾ ಅನ್ನೋ ಹೆಸರುಗಳು ಬಂತು. ಮಧ್ಯಕಾಲೀನ ಭಾರತದ ಅನೇಕ ಮುಸ್ಲಿಂ ಚರಿತ್ರೆಗಾರರು ಕೂಡ ಭಾರತವನ್ನು ಹಿಂದೂಸ್ತಾನವೆಂದೇ ಕರೆದಿದ್ದಾರೆ. ಹೀಗೆ ನಮ್ಮ ದೇಶಕ್ಕೆ ಭಾರತ, ಹಿಂದೂಸ್ತಾನ, ಇಂಡಿಯಾ ಅನ್ನುವ ಹೆಸರುಗಳು ಬಂತು. ವಿಭಜನೆಯ ಪೂರ್ವದಲ್ಲಿ ದಕ್ಷಿಣೋತ್ತರವಾಗಿ 2000 ಮೈಲು, ಪೂರ್ವ ಪಶ್ಚಿಮದಲ್ಲಿ 2500 ಮೈಲುಗಳ ವಿಸ್ತಾರವನ್ನು, 6000 ಮೈಲುಗಳ ಭೂಗಡಿ, 5000 ಮೈಲುಗಳು ಸಾಗರದ ಗಡಿಗಳನ್ನ ಭಾರತ ಹೊಂದಿತ್ತು. 1947ರ ನಂತರ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದ ನಂತರ ಈ ಗಡಿಗಳು ಕಿರಿದಾದವು. ಭಾರತವು ವಿಶ್ವದಲ್ಲಿ ವಿಸ್ತಾರವಾದಂತಹ ಭೂಪ್ರದೇಶಗಳನ್ನು ಹೊಂದಿರುವಂತಹ ಕೆಲವೇ ರಾಷ್ಟ್ರಗಳಲ್ಲಿ ಭಾರತವು ಕೂಡ ಒಂದಾಗಿದೆ. ಭಾರತವು ಅನೇಕ ಭೌಗೋಳಿಕ ವೈವಿಧ್ಯತೆಯನ್ನು ಹೊಂದಿರುವಂತಹ ದೇಶವೂ ಆಗಿದೆ. ಭಾರತವು ಸಾಂಸ್ಕೃತಿಕವಾಗಿ ವೈವಿಧ್ಯತೆಯಿಂದ ಕೂಡಿದರೂ ಆಂತರಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಏಕತೆಯನ್ನು ಪ್ರತಿಬಿಂಬಿಸುತ್ತದೆ. ಭಾರತದ ಭೌಗೋಳಿಕ ಲಕ್ಷಣಗಳು ಸಹಸ್ರಾರು ವರ್ಷಗಳ ಭೂಕವಚದ ಚಲನೆ ಮತ್ತು ನೈಸರ್ಗಿಕ ಸ್ಥಿತ್ಯಂತರಗಳಿಂದ ಸಹಜವಾಗಿ ನಿರ್ಮಾಣಗೊಂಡಿದೆ. ಈ ಪವಿತ್ರವಾದ ದೇಶದಲ್ಲಿ ಅನೇಕ ಧರ್ಮಗಳು, ಅನೇಕ ಪಂಗಡಗಳು, ಅನೇಕ ಜಾತಿಗಳು ವಿವಿಧತೆಯಿಂದ ಕೂಡಿದ ಏಕತೆಯ ರಾಷ್ಟ್ರ ಭಾರತವಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರವನ್ನ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಪೂರ್ತಿ ನೋಡಿದಂತಹ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.